ಆ, ಮೊನ್ನೆ ಜೀ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ, ಅದು ಟೆಲಿಕಾಸ್ಟ್ ಆದ್ಮ್ಯಾಗ ಅದನ್ನು ತಗೊಂಡು ವೈರಲ್ ಮಾಡಿದಂಥ ನಮ್ಮ ಅಣ್ಣತಮ್ಮರಿಗೆ, ನೆಕ್ಸ್ಟ್ ಇಟ್ಟು ದಿನ ನನಗೆ ಸಾಹಿತ್ಯವನ್ನು ಕೊಟ್ಟು ಆ, ಅಣ್ಣ ಹಾಡನ ಅಂತೇಳಿ ಹಿಂದೆ ನಿಂತು ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಸಾಹಿತ್ಯಗಾರಿಗಳಿಗಾಗಲಿ, ಹಂಗೆ ನಮ್ಮ ಯೂಟ್ಯೂಬ್ ವಿಡಿಯೋ ಮಾಡುವಂಥ ಕ್ಯಾಮ್ರಾಮ್ಯಾನ್, ಎಡಿಟರ್ ಆಗಲಿ, ಡೈರೆಕ್ಷನ್ ಅವರಾಗಲಿ, ನಮ್ಮ ಡ್ಯಾನ್ಸ್ ಮಾಸ್ಟರ್ಗಳಾಗಲಿ, ಎಲ್ಲರಿಗೂ ಕೂಡ ಮತ್ತು ಕ್ರಿಯೇಷನ್ ಮಾಡುವಂಥ ಹುಡುಗರಿಗೆ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಈಗೇನು ಸಪೋರ್ಟ್ ಮಾಡಕತ್ತೀರಿ, ದಯವಿಟ್ಟು ಆ, balubelagundi ಅನ್ನೋ ಹೆಸರಿರೋ ಮಟನೂ ಕೂಡ ನೀವು ಇದೇ ಥರ ಸಪೋರ್ಟ್ ನನಗೆ ಬೇಕು. ಸಪೋರ್ಟ್ ಮಾಡ್ತೀರಿ, ಮಾಡಿರಿ ಭಾಳಷ್ಟ, ಇನ್ನೂ ಸಪೋರ್ಟ್ ಮಾಡ್ರಿ ಅಂತ ನಾ ಕೇಳ್ಕೊತೀನಿ. ಮತ್ತು ಈ ಸರಿಗಮಪ ಸೆಲೆಕ್ಟ್ ಆದ್ಮ್ಯಾಗ ಎಲ್ಲರೂ ಬ್ಯಾನರ್ಗಳನ್ನು ಮಾಡಿ, ಎಡಿಟಿಂಗ್ಗಳನ್ನು ಮಾಡಿ, ನಮ್ಮ ಫೋಟೋ ಹಾಕಿ, ಬ್ಯಾನರ್ಗಳು ಮಾಡಿ ಊರಾಗೆಲ್ಲ ಹಾಕಿ ಹಾಲಿನ ಅಭಿಷೇಕ ಮಾಡಾಕತ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಸೆಲೆಕ್ಟ್ ಆಗಿದ್ದಕ್ಕೆ ಅಭಿನಂದನೆಗಳನ್ನು ತಿಳ್ಸಾಕತ್ತೀರಿ. ನಾ ಭಾಳ ಅಂದ್ರೆ ಭಾಳ ಋಣಿ ಅದ ನಿಮಗೆ. ಇದಕ್ಕಿಂತ ಹಿಂದೆ ಎಷ್ಟೋ ಜನ ಟ್ಯಾಟೋಗಳನ್ನ ಹಾಕೊಂಡ್ರಿ, ಕೈ ಮ್ಯಾಗ, ಎದಿ ಮ್ಯಾಗ ಫೋಟೋಗಳನ್ನ ತಕೊಂಡಿರಿ. ನೆಕ್ಸ್ಟ್ ಎಷ್ಟೋ ಸಾವಿರಾರು ಟಿ ಶರ್ಟ್ಗಳನ್ನ ಮಾಡಿಸಿದಿರಿ. ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಆ, ಮೊನ್ನೆ ಜೀ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ, ಅದು ಟೆಲಿಕಾಸ್ಟ್ ಆದ್ಮ್ಯಾಗ ಅದನ್ನ ತಗೊಂಡು ವೈರಲ್ ಮಾಡಿದಂಥ ನಮ್ಮ ಅಣ್ಣತಮ್ಮರಿಗೆ, ನೆಕ್ಸ್ಟ್ ಇಟ್ಟು ದಿನ ನನಗೆ ಸಾಹಿತ್ಯವನ್ನು ಕೊಟ್ಟು ಆ, ಅಣ್ಣ ಹಾಡನ ಅಂತೇಳಿ ಹಿಂದೆ ನಿಂತು ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಸಾಹಿತ್ಯಗಾರಿಗಳಿಗಾಗಲಿ, ಹಂಗೆ ನಮ್ಮ ಯೂಟ್ಯೂಬ್ ವಿಡಿಯೋ ಮಾಡುವಂಥ ಕ್ಯಾಮ್ರಾಮ್ಯಾನ್, ಎಡಿಟರ್ ಆಗಲಿ, ಡೈರೆಕ್ಷನ್ ಅವರಾಗಲಿ, ನಮ್ಮ ಡ್ಯಾನ್ಸ್ ಮಾಸ್ಟರ್ಗಳಾಗಲಿ, ಎಲ್ಲರಿಗೂ ಕೂಡ ಮತ್ತು ಕ್ರಿಯೇಷನ್ ಮಾಡುವಂಥ ಹುಡುಗರಿಗೆ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಈಗೇನು ಸಪೋರ್ಟ್ ಮಾಡಕತ್ತೀರಿ, ದಯವಿಟ್ಟು ಆ, balubelagundi ಅನ್ನೋ ಹೆಸರಿರೋ ಮಟನೂ ಕೂಡ ನೀವು ಇದೇ ಥರ ಸಪೋರ್ಟ್ ನನಗೆ ಬೇಕು. ಸಪೋರ್ಟ್ ಮಾಡ್ತೀರಿ, ಮಾಡಿರಿ ಭಾಳಷ್ಟ, ಇನ್ನೂ ಸಪೋರ್ಟ್ ಮಾಡ್ರಿ ಅಂತ ನಾ ಕೇಳ್ಕೊತೀನಿ. ಮತ್ತು ಈ ಸರಿಗಮಪ ಸೆಲೆಕ್ಟ್ ಆದ್ಮ್ಯಾಗ ಎಲ್ಲರೂ ಬ್ಯಾನರ್ಗಳನ್ನು ಮಾಡಿ, ಎಡಿಟಿಂಗ್ಗಳನ್ನು ಮಾಡಿ, ನಮ್ಮ ಫೋಟೋ ಹಾಕಿ, ಬ್ಯಾನರ್ಗಳು ಮಾಡಿ ಊರಾಗೆಲ್ಲ ಹಾಕಿ ಹಾಲಿನ ಅಭಿಷೇಕ ಮಾಡಾಕತ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಸೆಲೆಕ್ಟ್ ಆಗಿದ್ದಕ್ಕೆ ಅಭಿನಂದನೆಗಳನ್ನು ತಿಳ್ಸಾಕತ್ತೀರಿ. ನಾ ಭಾಳ ಅಂದ್ರೆ ಭಾಳ ಋಣಿ ಅದ ನಿಮಗೆ. ಇದಕ್ಕಿಂತ ಹಿಂದೆ ಎಷ್ಟೋ ಜನ ಟ್ಯಾಟೋಗಳನ್ನ ಹಾಕೊಂಡ್ರಿ, ಕೈ ಮ್ಯಾಗ, ಎದಿ ಮ್ಯಾಗ ಫೋಟೋಗಳನ್ನ ತಕೊಂಡಿರಿ. ನೆಕ್ಸ್ಟ್ ಎಷ್ಟೋ ಸಾವಿರಾರು ಟಿ ಶರ್ಟ್ಗಳನ್ನ ಮಾಡಿಸಿದಿರಿ. ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು.